ಸ್ನೇಹಿತರೆ ಎಲ್ಲರಿಗೂ ಪತ್ರಿಕೆ 2 2019ರ ಪತ್ರಿಕೆ ಇದು TET ಪ್ರಶ್ನೆ ಪತ್ರಿಕೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ 61, ಪರೀಕ್ಷೆಗಳಲ್ಲಿ ಎ ಶ್ರೇಣಿಯನ್ನು ಪಡೆಯಲು ಅಭ್ಯಾಸ ಮಾಡುವುದು ಇದರ ಒಂದು ಉದಾಹರಣೆಯಾಗಿದೆ. ಎ ಶ್ರೇಣಿಯನ್ನು ಪಡೆಯೋದಕ್ಕೋಸ್ಕರ ಅಭ್ಯಾಸ ಮಾಡುವುದು ಒಂದು ಉದಾಹರಣೆ ಯಾವುದು ಅಂದ್ರೆ ಅದು ಸರಿಯಾದ ಉತ್ತರ ಕ್ರಿಯಾ ಪ್ರಸುತ್ತ ಅನುಬಂಧನ. ಕ್ರಿಯಾಪ್ರಸುತ್ತ ಅನುಬಂಧನ ಅಂದರೆ ಯಾವುದೇ ಜೀವಿ ಇಚ್ಛಿತ ಪ್ರಚೋದನೆಗೆ ಇಚ್ಛಿತ ಪ್ರತಿಕ್ರಿಯೆ ಪ್ರಕಟಿಸಿದರೆ ಸರಿಯಾದ ಪುಷ್ಟೀಕರಣ ನೀಡುವುದರ ಮೂಲಕ ಮುಂದಿನ ಪ್ರಚೋದನೆಗೆ ಅನುಕ್ರಿಯೆಯನ್ನು ಯಾಂತ್ರಿಕವಾಗಿ ಪ್ರಕಟಿಸಲು ಸಾಧ್ಯವಾಗುವಂತೆ ಮಾಡುವುದೇ ಕ್ರಿಯಾಪ್ರಸುತ್ತ ಅನುಬಂಧನ ಕಲಿಕೆಯಾಗಿದೆ. ಎರಡನೇ ಪ್ರಶ್ನೆ, 62ನೇ ಪ್ರಶ್ನೆ, ಬಾಹ್ಯ ಅಭಿಪ್ರೇರಣೆಗೆ ಒತ್ತು ನೀಡುವುದು. ಬಾಹ್ಯ ಅಭಿಪ್ರೇರಣೆಗೆ ಒತ್ತು ನೀಡುವುದು ಯಾವ ಒಂದು ಸಿದ್ಧಾಂತವಾಗಿದೆ ಅಂದರೆ ಅದು ಸರಿಯಾದ ಉತ್ತರ 1 ವರ್ತನವಾದ ಸಿದ್ಧಾಂತ. 63ನೇ ಪ್ರಶ್ನೆ, ಅನುಭವದ ಮೂಲಕ ವ್ಯಕ್ತಿಯ ವರ್ತನೆಗಳಲ್ಲಿ ಆಗುವ ಬದಲಾವಣೆಗೆ ಕಾರಣ. ಒಂದು ಅನುಭವದ ಮೂಲಕ ವ್ಯಕ್ತಿಯ ಒಂದು ವರ್ತನೆಯಲ್ಲಿ ಆಗುವಂಥ ಬದಲಾವಣೆಗೆ ಕಾರಣ ಏನು ಅಂದರೆ ಕಲಿಕೆ. ಅದು ಅವನಲ್ಲಿ ಕಲಿಕೆಯಾಗಿರುತ್ತೆ. ಅನುಭವದ ಪರಿಣಾಮವಾಗಿ ಸರಿಯಾದ ಉತ್ತರ ಯಾವುದು? ಎ ಕಲಿಕೆ. ಅನುಭವದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಿ ಉಂಟಾಗುವ ಪರಿವರ್ತನೆಯನ್ನು ಕಲಿಕೆ ಅಂತ ಕರಿತೀವಿ ನಾವು. ಅಭ್ಯಾಸದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಿ ಉಂಟಾಗುವ ಬದಲಾವಣೆಯೇ ಕಲಿಕೆಯಾಗಿದೆ. 65ನೇ ಪ್ರಶ್ನೆ, ಸಾರಿ 64ನೇ ಪ್ರಶ್ನೆ, ರಚನಾತ್ಮಕ ಮೌಲ್ಯಮಾಪನವನ್ನು ಇದಕ್ಕೆ ಉಪಯೋಗಿಸುವುದು. ರಚನಾತ್ಮಕ ಮೌಲ್ಯಮಾಪನವನ್ನು ಇದಕ್ಕೆ ಉಪಯೋಗಿಸುವುದು ಅಂದರೆ ಸರಿಯಾದ ಉತ್ತರ ಯಾವುದು? ಕಲಿಕಾ ಅಂತರವನ್ನು ಗುರುತಿಸಲು. ಕಲಿಕಾ ಅಂತರವನ್ನು ಗುರುತಿಸಲು ಇದು ರಚನಾತ್ಮಕ ಮೌಲ್ಯಮಾಪನ ವ್ಯಾಪಕ ಮತ್ತು ನಿರಂತರ ಮೌಲ್ಯಮಾಪನ ಒಂದು ಪ್ರಕಾರವಾಗಿದೆ. 65ನೇ ಪ್ರಶ್ನೆ, ಪರಿಪಕ್ವತೆಯು ಇದರ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಪರಿಪಕ್ವತೆಯು ಇದರ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಸರಿಯಾದ ಉತ್ತರ ಬೆಳವಣಿಗೆ ಮತ್ತು ವಿಕಾಸ. ಸರಿಯಾದ ಉತ್ತರ ಏನಾಗಿದೆ ಇದರದ್ದು? ಬೆಳವಣಿಗೆ ಮತ್ತು ವಿಕಾಸವಾಗಿದೆ. 66ನೇ ಪ್ರಶ್ನೆ, ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯದ ಜೊತೆಗೆ ವ್ಯಕ್ತಿಯಲ್ಲಿರುವ ವಿಶೇಷ ಸಾಮರ್ಥ್ಯವೇ ಅದು ಏನಾಗಿದೆ? ಅಭಿಕ್ಷಮತೆಯಾಗಿದೆ. ಅಭಿಕ್ಷಮತೆ ಅಂದರೆ ಏನು? ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿ ವ್ಯಕ್ತಿಯು ತೋರುವ ವಿಶಿಷ್ಟ ಸಾಧನೆಯನ್ನು ನಾವು ಏನಂತ ಕರಿತೀವಿ? ಅಭಿಕ್ಷತೆ ಅಂತ ಕರಿತೀವಿ. 67ನೇ ಪ್ರಶ್ನೆ, ಪ್ರತಿಯೊಬ್ಬ ವ್ಯಕ್ತಿಯು ಹುಟ್ಟುವಾಗ ಪ್ರತಿಭಾವಂತರಾಗಿಯೇ ಹುಟ್ಟಿದರೂ ಕೂಡ ಇವರಲ್ಲಿ ಅರ್ಧದಷ್ಟು ಜನರನ್ನು ಈ ಶಿಕ್ಷಣ ವ್ಯವಸ್ಥೆಯು ಮೂರ್ಖರನ್ನಾಗಿ ಮಾಡುತ್ತದೆ. ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂದರೆ ಸರಿಯಾದ ಉತ್ತರ JP Guilford. 68ನೇ ಪ್ರಶ್ನೆ, ತರಗತಿಯಲ್ಲಿನ ವಿದ್ಯಾರ್ಥಿಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಲು ಬಳಸುವ ತಂತ್ರ ಅದು ಯಾವ ತಂತ್ರ ಆಗಿದೆ? ಸಮಾಜ ಮಿತಿ ಮಾಪನ. ಸಮಾಜ ಮಿತಿ ಮಾಪನ. ಸರಿಯಾದ ಉತ್ತರ ಯಾವುದು? ಸಮಾಜ ಮಿತಿ ಮಾಪನವಾಗಿದೆ. 69ನೇ ಪ್ರಶ್ನೆ, 69ನೇ ಪ್ರಶ್ನೆ, ಡಿಸ್ಲೆಕ್ಸಿಯಾ ಈ ಸಾಮರ್ಥ್ಯದ ಕಲಿಕಾ ನ್ಯೂನತೆಯಾಗಿದೆ. ಸರಿಯಾದ ಉತ್ತರ 2, ಓದುವುದು. 70ನೇ ಪ್ರಶ್ನೆ, ಆಟಿಸಂ ಒಂದು ಬಗೆಯ ಏನಾಗಿದೆ ಅಂದರೆ ಇದು ಸರಿಯಾದ ಉತ್ತರ ನರಸಂಬಂಧಿ ವರ್ತನಾ ರೋಗ ಸಮಷ್ಟಿ, ನರಸಂಬಂಧಿ ವರ್ತನಾ ರೋಗವಾಗಿದೆ. ಆಟಿಸಂ ಎಂದರೆ ಸಾಮಾಜಿಕ ಸಂವಹನದ ಅಥವಾ ನಡವಳಿಕೆಯ ಸವಾಲುಗಳಿಂದ ರೂಪಿಸಲ್ಪಟ್ಟ ಪರಿಸ್ಥಿತಿಯನ್ನು ಸೂಚಿಸುತ್ತದೆ. ಇದು ಮೂರು ವಿಧಗಳನ್ನ ಹೊಂದಿದೆ. ಮೊದಲನೇದು ಸ್ವಲೀನತೆಯ ಅಸ್ವಸ್ಥತೆ, ಎರಡನೇದು ಆಸ್ಪರ್ಜರ್ ಸಿಂಡ್ರೋಮ್, ಮೂರನೇದು ವ್ಯಾಪಕ ಅಭಿವೃದ್ಧಿ ಅಸ್ವಸ್ಥತೆ. 71ನೇ ಪ್ರಶ್ನೆ, ವಿಶೇಷ ಆದ್ಯತೆಗಳುಳ್ಳ ಮಕ್ಕಳನ್ನು ಸಾಮಾನ್ಯವಾದ ಮಕ್ಕಳೊಂದಿಗೆ ಜೊತೆಗೂಡಿಸಿ ಸಾಮಾನ್ಯ ತರಗತಿಗಳಲ್ಲಿ ಶಿಕ್ಷಣ ನೀಡುವುದು ಎಂದರೆ ಅದು ಸಮನ್ವಯ ಶಿಕ್ಷಣ. ಸರಿಯಾದ ಉತ್ತರ ಸಮನ್ವಯ ಶಿಕ್ಷಣ. 72ನೇ ಪ್ರಶ್ನೆ, ವಿಕಾಸ ಎಂದರೆ ಸರಿಯಾದ ಉತ್ತರ ಏನಾಗುತ್ತೆ? ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆ ವಿಕಾಸವಾಗಿದೆ. 73ನೇ ಪ್ರಶ್ನೆ, ವ್ಯಕ್ತಿಯಲ್ಲಿನ ವರ್ತನೆಗಳನ್ನು ಹೆಚ್ಚಿಸುವಂತೆ ಅಥವಾ ಕಡಿಮೆ ಮಾಡಲು ಪ್ರಸ್ತುತಪಡಿಸುವ ಪ್ರಚೋದನೆ ಏನಾಗಿದೆ? ಸರಿಯಾದ ಉತ್ತರ ಪುನರ್ಬಲನ. ಪುನರ್ಬಲನ ಸರಿಯಾದ ಉತ್ತರ ಪುನರ್ಬಲನವಾಗಿದೆ. 74ನೇ ಪ್ರಶ್ನೆ, ಕಲಿಯುವವನಿಗೆ ಸ್ಕ್ಯಾಫೋಲ್ಡಿಂಗ್ ಎನ್ನುವ ಪ್ರಕ್ರಿಯೆಯ ಮೂಲಕ ಕಲಿಕೆಯಲ್ಲಿ ಸಹಾಯ ಮಾಡುವುದು ಏನಾಗಿದೆ ಅಂದರೆ ಇದು ಭೌತಿಕವಾದವಾಗಿದೆ. ಇದು ಭೌತಿಕವಾದವಾಗಿದೆ. 15ನೇ ಪ್ರಶ್ನೆ, ಬುದ್ಧಿಶಕ್ತಿಯ ಬಹು ಅಂಶ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? ಥರ್ಸ್ಟನ್. ಸರಿಯಾದ ಉತ್ತರ 1, ಥರ್ಸ್ಟನ್. ಇವರು ಬಹು ಅಂಶ ಬುದ್ಧಿಶಕ್ತಿಯ ಪ್ರತಿಪಾದಕರು. ಇವರು ಬುದ್ಧಿಶಕ್ತಿಯು ಪ್ರಮುಖ 7 ಕಾರಕಗಳನ್ನು ಒಳಗೊಂಡಿದೆ ಎಂದು ಪ್ರತಿಪಾದಿಸಿದವರು. ಅವುಗಳನ್ನು. 76ನೇ ಪ್ರಶ್ನೆ, ಸಾಮಾಜಿಕ ಬುದ್ಧಿಶಕ್ತಿ, ಮೂರ್ತ ಬುದ್ಧಿಶಕ್ತಿ ಮತ್ತು ಅಮೂರ್ತ ಬುದ್ಧಿಶಕ್ತಿ ಎಂದು ಮೂರು ವಿಧದ ಬುದ್ಧಿಶಕ್ತಿಗಳಿವೆ ಎಂದವರು ಯಾರು? ಥಾರ್ನ್ಡೈಕ್. ಥಾರ್ನ್ಡೈಕ್ ಹೇಳ್ತಾರೆ. ಸರಿಯಾದ ಉತ್ತರ 1. 77ನೇ ಪ್ರಶ್ನೆ, ಬುದ್ಧಿಮಂಥನ ತಂತ್ರವನ್ನು ಉಪಯೋಗಿಸಿ ಇದನ್ನು ವೃದ್ಧಿಸಬಹುದಾಗಿದೆ. ಏನು ವೃದ್ಧಿಸಬಹುದು? ಸೃಜನಶೀಲತೆ. ಇದನ್ನ ಬುದ್ಧಿಮಂಥನ ಅಥವಾ ಬ್ರೈನ್ ಸ್ಟಾರ್ಮಿಂಗ್ ಅಂತ ಕರಿತೀವಿ. ಇದನ್ನು ರೂಪಿಸಿದವರು ಯಾರಂದ್ರೆ ಅಲೆಕ್ಸ್ ಆಕ್ಸ್ಬರ್ನ್. ಅಲೆಕ್ಸ್ ಆಕ್ಸ್ಬರ್ನ್ ರವರು ಈ ಬ್ರೈನ್ ಸ್ಟಾರ್ಮಿಂಗ್ ಅನ್ನು ರೂಪಿಸ್ತಾರೆ. 78ನೇ ಪ್ರಶ್ನೆ, ಮಾನವನ ವಿವಿಧ ಬೆಳವಣಿಗೆ ಹಂತಗಳಲ್ಲಿ ಆಗುವ ವಿಕಾಸಾತ್ಮಕ ಕಾರ್ಯಗಳನ್ನು ಪ್ರತಿಪಾದಿಸಿದವರು ಯಾರು? ಹ್ಯಾವಿಂಗ್ ಹರ್ಸ್ಟ್. ಸರಿಯಾದ ಉತ್ತರ 4, ಹ್ಯಾವಿಂಗ್ ಹರ್ಸ್ಟ್. 79ನೇ ಪ್ರಶ್ನೆ, ಒಂದು ಪರೀಕ್ಷೆಯು ಯಾವುದನ್ನು ಅಳತೆ ಮಾಡಬೇಕೋ ಅದನ್ನು ಅಳತೆ ಮಾಡಿದರೆ ಆ ಪರೀಕ್ಷೆಯು ಏನಾಗಿರುತ್ತೆ? ಸಮಂಜಸವಾದದ್ದಾಗಿರುತ್ತೆ. ಆ ಪರೀಕ್ಷೆಯು ಸಮಂಜಸವಾದದ್ದಾಗಿರುತ್ತೆ. ಸರಿಯಾದ ಉತ್ತರ 1. 80ನೇ ಪ್ರಶ್ನೆ, ವಿಮರ್ಶಾತ್ಮಕ ಚಿಂತನೆಯನ್ನು ಮಕ್ಕಳಲ್ಲಿ ಈ ಮೂಲಕ ಬೆಳೆಸಬಹುದು. ವಿಮರ್ಶಾತ್ಮಕವಾಗಿ ಯೋಚನೆ ಚಿಂತನೆ ಮಾಡುವುದನ್ನು ಈ ಒಂದು ಅಂಶದ ಮೂಲಕ ನಾವು ಬೆಳೆಸಬಹುದು. ಅದು ಯಾವುದಂದ್ರೆ ಅನ್ವೇಷಣೆ ಅಥವಾ ಮೌಲ್ಯಮಾಪನ, ಎರಡೂ ಆಗುತ್ತೆ, ಅನ್ವೇಷಣೆ ಮತ್ತು ಮೌಲ್ಯಮಾಪನ.
ಮಕ್ಕಳಲ್ಲಿ ವಿಮರ್ಶಾತ್ಮಕ ಚಿಂತನೆ ಬೆಳೆಸೋದ್ರಿಂದ ತಾರ್ಕಿಕ ಆಲೋಚನಾ ಸಾಮರ್ಥ್ಯ ವೃದ್ಧಿಯಾಗುತ್ತದೆ. ಜೊತೆಗೆ ಸಮಸ್ಯೆಗಳನ್ನು ಬಗೆಹರಿಸಲು ಅಸ್ತಿತ್ವದಲ್ಲಿರುವ ಜ್ಞಾನವನ್ನು ಬಳಸಿಕೊಂಡು, ಈಗಾಗಲೇ ಹೊಂದಿದಂಥ ಜ್ಞಾನವನ್ನು ಬಳಸಿಕೊಂಡು ಸೂಕ್ತ ಪರಿಹಾರೋಪಾಯಗಳನ್ನು ಕಂಡು ಹಿಡಿದುಕೊಳ್ಳಲು ಇದು ಮಾರ್ಗದರ್ಶಿಸುತ್ತದೆ. 81ನೇ ಪ್ರಶ್ನೆ, ಸಾಧನೆ ಪರೀಕ್ಷೆಯ ಸಾಧನವನ್ನು ವಿನ್ಯಾಸಿಸಿ. ಸಾಧನೆ ಪರೀಕ್ಷೆ ಸಾಧನವನ್ನು ವಿನ್ಯಾಸಿಸಿ. ಈ ಕೆಳಗಿನವುಗಳನ್ನು ಮಾಪನ ಮಾಡಲು ರಚಿಸಲಾಗಿದೆ. ಬೌದ್ಧಿಕ ಸಾಮರ್ಥ್ಯವನ್ನು ಪರೀಕ್ಷಿಸುವುದು. 82ನೇ ಪ್ರಶ್ನೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವು ಇದನ್ನು ಮೌಲ್ಯೀಕರಿಸುತ್ತದೆ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಇದನ್ನು ಮೌಲ್ಯೀಕರಿಸುತ್ತದೆ. ಯಾವುದನ್ನು? ಪಠ್ಯಕ್ರಮ ಮತ್ತು ಪಠ್ಯೇತರ ಚಟುವಟಿಕೆಗಳು. ಪಠ್ಯಕ್ರಮ ಮತ್ತು ಪಠ್ಯೇತರ ಚಟುವಟಿಕೆಗಳು. ಸರಿಯಾದ ಉತ್ತರ 3. ಸರಿಯಾದ ಉತ್ತರ 3. 83ನೇ ಪ್ರಶ್ನೆ, ನೈದಾನಿಕ ಪರೀಕ್ಷೆಯ ಈ ಅಂಶವನ್ನು ಗುರುತಿಸಲು ರೂಪಿಸಲಾಗಿದೆ. ಯಾವ ನೈದಾನಿಕ ಪರೀಕ್ಷೆಯಿಂದ ಯಾವ ಅಂಶವನ್ನು ಗುರುತಿಸಬಹುದು? ಕಲಿಕಾ ಸಮಸ್ಯೆ, ಮಕ್ಕಳಲ್ಲಿರುವ ಕಲಿಕಾ ಸಮಸ್ಯೆಯನ್ನು ನಾವು ಗುರುತಿಸಬಹುದು. ನಿರ್ದಿಷ್ಟ ವಿಷಯದಲ್ಲಿ ವಿದ್ಯಾರ್ಥಿಯು ಕಲಿಕಾ ದೌರ್ಬಲ್ಯಗಳನ್ನು ಅಥವಾ ಸಮಸ್ಯೆಗಳನ್ನು ಪತ್ತೆ ಹಚ್ಚಲು ನೈದಾನಿಕ ಪರೀಕ್ಷೆ ಸಹಾಯಕಾರಿಯಾಗಿದೆ. ಶಿಕ್ಷಕರಾದವರು ವಿದ್ಯಾರ್ಥಿಗಳ ಕಲಿಕಾ ದೌರ್ಬಲ್ಯಗಳನ್ನು ಪತ್ತೆ ಹಚ್ಚಿ ಸೂಕ್ತ ಪರಿಹಾರಗಳೊಂದಿಗೆ ವಿದ್ಯಾರ್ಥಿಗಳನ್ನ ಮಾರ್ಗದರ್ಶಿಸಬೇಕು. 84ನೇ ಪ್ರಶ್ನೆ, ಉತ್ತಮವಾಗಿ ನಿರ್ಣಯವನ್ನು ಕೈಗೊಳ್ಳುವ, ಸನ್ನಿವೇಶವನ್ನು ಗ್ರಹಿಸುವ ಮತ್ತು ತರ್ಕಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಬುದ್ಧಿಶಕ್ತಿಯಾಗಿದೆ ಎಂದು ಹೇಳಿದವರು ಯಾರು? ಸರಿಯಾದ ಉತ್ತರ ಯಾವುದು? 4, ಬಿನೆಟ್ ಮತ್ತು ಸೈಮನ್ ಅವರು. 85ನೇ ಪ್ರಶ್ನೆ, ಅಂತರ್ಮುಖ ಇದಕ್ಕೆ ಸಂಬಂಧಿಸಿದೆ. ಅಂತರ್ಮುಖ ಅನ್ನುವಂಥ ಅಂಶ ಇದಕ್ಕೆ ಸಂಬಂಧಿಸಿದೆ ಅಂದರೆ ಯಾವುದಕ್ಕೆ? ಸಾಮಾಜಿಕ ಚಟುವಟಿಕೆ. ಸಾಮಾಜಿಕ ಉತ್ತರ ಯಾವುದಂದ್ರೆ 2. 86ನೇ ಪ್ರಶ್ನೆ, ಜ್ಞಾನ, ಅನ್ವಯ ಮತ್ತು ಕೌಶಲ್ಯಗಳನ್ನು ನಿರ್ದಿಷ್ಟ ವಿಷಯದಲ್ಲಿ ಅಥವಾ ಅನೇಕ ವಿಷಯಗಳಲ್ಲಿ ಮಾಪನ ಮಾಡಲು ವಿನ್ಯಾಸಗೊಳಿಸಿರುವ ಪರೀಕ್ಷೆಯೇ ಸಾಧನ ಪರೀಕ್ಷೆ ಎಂದು ಹೇಳಿದವರು ಯಾರು? ಸರಿಯಾದ ಉತ್ತರ 2, ಫ್ರಿಮ್ಯಾನ್. 87ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಬಹುಮಾನಕ್ಕೋಸ್ಕರ ಕಾರ್ಯನಿರ್ವಹಿಸುವುದನ್ನು ಇದಕ್ಕೆ ಉದಾಹರಣೆಯಾಗಿದೆ. ಕಾರ್ಯನಿರ್ವಹಿಸುವುದು ಇದಕ್ಕೆ ಉದಾಹರಣೆಯಾಗಿದೆ. ಯಾವುದಕ್ಕೆ? ಬಾಹ್ಯ ಅಭಿಪ್ರೇರಣೆ. ಸರಿಯಾದ ಉತ್ತರ ಬಾಹ್ಯ ಅಭಿಪ್ರೇರಣೆ. ಬಾಹ್ಯ ಅಭಿಪ್ರೇರಣೆ ಕೃತಕ ಉದ್ದೀಪನದಿಂದ ಉಂಟಾಗುವಂಥದ್ದು. ಇಲ್ಲಿ ವ್ಯಕ್ತಿ ಪ್ರಶಸ್ತಿ, ಬಹುಮಾನ ಎಂಬ ಕೃತಕ ಪ್ರೇರಣೆಗಳಿಂದ ಕಾರ್ಯಚಟುವಟಿಕೆಯಲ್ಲಿ ತೊಡಗುತ್ತಾನೆ. 88ನೇ ಪ್ರಶ್ನೆ, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಪ್ರಮುಖವಾದ ಸಾಮಾಜಿಕ ಅಂಶವೆಂದರೆ? ಕಲಿಕೆ ಮೇಲೆ, ಮಗುವಿನ ಕಲಿಕೆ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಯಾವಂದರೆ ಶಾಲೆ ಮತ್ತು ಗೃಹ ಪರಿಸರ. ಶಾಲೆ ಮತ್ತು ಗೃಹ ಪರಿಸರ ಮಗುವಿನ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರುವಂಥದ್ದು ಕಲಿಕೆಯ ಮೇಲೆ. ಸರಿಯಾದ ಉತ್ತರ 3. 89ನೇ ಪ್ರಶ್ನೆ, ಹಿಂದಿನ ಕಲಿಕೆಯು ಹೊಸ ಕಲಿಕೆಗೆ ಅನುಕೂಲಿಸುವುದಾದರೆ ಆ ಕಲಿಕೆ ಯಾವುದಾಗಿರುತ್ತೆ? ಧನಾತ್ಮಕ ಕಲಿಕಾ ವರ್ಗಾವಣೆ ಆಗಿರುತ್ತೆ.
90ನೇ ಪ್ರಶ್ನೆ, ಸಂಖ್ಯೆ, ಅಕ್ಷರಗಳು, ಪದಗಳು ಅಥವಾ ಹೆಸರುಗಳನ್ನು ಒಮ್ಮೆಗೆ ಮಾತ್ರ ನೆನಪಿನಲ್ಲಿಡುವ ಮಿತ ಸಾಮರ್ಥ್ಯವೇ ಏನಾಗಿರುತ್ತೆ? ಅದು ಅಲ್ಪಕಾಲದ ಸ್ಮೃತಿಯಾಗಿರುತ್ತೆ. ಸರಿಯಾದ ಉತ್ತರ ಯಾವುದು? ಅಲ್ಪಕಾಲದ ಸ್ಮೃತಿ. ಇಲ್ಲಿ ಕಲಿತ ಮಾಹಿತಿಯು 30 ಸೆಕೆಂಡ್ ಅಥವಾ ಅದಕ್ಕಿಂತಲೂ ಕಡಿಮೆ ಅವಧಿಯವರೆಗೆ ಶೇಖರಣೆಗೊಳ್ಳುತ್ತದೆ. ಇದನ್ನು ತಾತ್ಕಾಲಿಕ ಸಂಗ್ರಹಣೆಯ ಹಂತ ಅಂತ ಕರೀತಾರೆ. ಇದಿಷ್ಟು 2019ರ ಒಂದು TET ಪ್ರಶ್ನೆ ಪತ್ರಿಕೆ ಆಗಿತ್ತು ಸ್ನೇಹಿತರೆ. ಧನ್ಯವಾದಗಳು. ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.